ಹಣದಲ್ಲಿ ಸಂಸದರಾಗಿರುವಂತಹ ತುಕಾರಾಂ ಅವರಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ. ನಾವೆಲ್ಲರೂ ಕೂಡ ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ.
ವಾಮಮಾರ್ಗದಿಂದ ಬಂದಿರತಕ್ಕಂಥ ತುಕಾರಾಮ್ ಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಹಗರಣದಿಂದ ಸಂಸದರಾಗಿರ್ತಕ್ಕಂಥ ತುಕಾರಾಮ್ ಅವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣ ದುರುಪಯೋಗ ಮಾಡಿಕೊಂಡಿರ್ತಕ್ಕಂಥ ಈ ಕೆಟ್ಟ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ.
ತೊಲಗಲಿ, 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 ತೊಲಗಲಿ. ಬಿಜೆಪಿಗೆ, ಬಿಜೆಪಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಭ್ರಷ್ಟ ಮುಖ್ಯಮಂತ್ರಿಗೆ, ಭ್ರಷ್ಟ ಮುಖ್ಯಮಂತ್ರಿಗೆ, ಭ್ರಷ್ಟ ಸಂಸದರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಳಿಯಲಿ, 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 ಉಳಿಯಲಿ. ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು, ಬೇಕೇ.
ಕಾರ್ಯಕರ್ತರನ್ನ ಹಿಂದ್ಗಡೆ ಕಳಿಸುವಂತ ವ್ಯವಸ್ಥೆ ಮಾಡಬೇಕು.
ಮುಂದೆ ಮುಂದೆ ಮುಂದೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕಾಂಗ್ರೆಸ್ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು.
ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟಾಚಾರದಿಂದ ಆರಿಸಿ ಬಂದಿರತಕ್ಕಂತ ತುಕಾರಾಮ್ ಅವ್ರಿಗೆ ಸ್ವಲ್ಪ ಎಲ್ಲರೂ ಸರಿಯಾಗಿ ಘೋಷಣೆ ಹೋಗಿ ಒಂದ್ಸಾರಿ. ಭ್ರಷ್ಟಾಚಾರದಿಂದ MP ಆಗಿರ್ತಕ್ಕಂಥ ತುಕಾರಾಮ್ ಅವ್ರಿಗೆ ಧಿಕ್ಕಾರ ಧಿಕ್ಕಾರ ಅಂತ ಹೋಗ್ಬೇಕು. 16 ದಿನಕ್ಕೊಂದ್ಸಾರಿ ನೀರ್ ಕೊಡ್ತಾ ಇರ್ತಕ್ಕಂಥ ತುಕಾರಾಮ್ ಅವ್ರಿಗೆ 16 ದಿನಕ್ಕೊಂದ್ಸಾರಿ ನೀರ್ ಕೊಡ್ತಾ ಇರ್ತಕ್ಕಂಥ ತುಕಾರಾಮ್ ಅವ್ರಿಗೆ 16 ವರ್ಷದಿಂದ ಶಾಸಕರಿರುವಂತ ತುಕಾರಾಮ್ ಅವರು ಏನು ಅಭಿವೃದ್ಧಿ ಮಾಡದೇ ಇರ್ತಕ್ಕಂಥ MP ಅವ್ರಿಗೆ ಭಾರತ್ ಮಾತಾ ಕಿ. ಸ್ವಲ್ಪ ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ, ಇಲ್ಲ ಹಿಂದೆ ಬನ್ನಿ, ಎಲ್ಲ ಮಹಿಳೆಯರು ಹಿಂದೆ ಬನ್ನಿ. ಭಾರತ್ ಮಾತಾ ಕಿ. ಒಂದ್ಸಾರಿ ಎಲ್ಲರೂ ಕೈ ಎತ್ತಿ ಘೋಷಣೆ ಕೂಗ್ಬೇಕು. 20 ಕೋಟಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಉಪಯೋಗ ಮಾಡಿರ್ತಕ್ಕಂಥ ತುಕಾರಾಮ್ ಅವ್ರಿಗೆ 20 ಕೋಟಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಕೊಳ್ಳೆ ಹೊಡೆದಿರುವಂತ ತುಕಾರಾಮ್ ಅವ್ರಿಗೆ ಭಾರತ್ ಮಾತಾ ಕಿ. 20 ಕೋಟಿ ಸರ್ಕಾರದ ಹಣವನ್ನು ಕೊಳ್ಳೆ ಹೊಡೆದು MP ಆಗಿರುವ ತುಕಾರಾಮ್ ಅವರಿಗೆ 20 ಕೋಟಿ ಸರ್ಕಾರದ ಹಣದಿಂದ MP ಆಗಿರುವಂತ ತುಕಾರಾಮ್ ಅವರಿಗೆ ವಜಾಗೊಳಿಸಿ, ವಜಾಗೊಳಿಸಿ, MP ಅನ್ನು ವಜಾಗೊಳಿಸಿ, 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 ತುಕಾರಾಮ್ ಅವರನ್ನ ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ತುಕಾರಾಮ್ ಅವರಿಗೆ ರೈತರಿಗೆ, ಬಡವರಿಗೆ 11,000 ಜನಕ್ಕೆ ಸಾಗುವಳಿ ಚೀಟಿ ಕೊಡದೇ ಇರುವ.
ಕೊಡಲೇಬೇಕು, ಕೊಡಲೇಬೇಕು. 11,000 ರೈತರ ಅರ್ಜಿಯನ್ನು ವಿಲೇವಾರಿ ಮಾಡುವಂತಹ ಕಾಸು ತುಕಾರಾಮರವರಿಗೆ, ರೈತರನ್ನು ವಿರೋಧಿಸಿದ ತುಕಾರಾಮರವರಿಗೆ, ರೈತರನ್ನು ವಿರೋಧಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಭಾರತ್ ಮಾತಾ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. 20 ಕೋಟಿ ಹಣವನ್ನು ನೀಡ್ತಕ್ಕಂಥ ತುಕಾರಾಂ ಅವರಿಗೆ, 20 ಕೋಟಿ ಹಣ ಲೂಟಿ ಮಾಡಿರ್ತಕ್ಕಂಥ ತುಕಾರಾಂ ಅವರಿಗೆ, 20 ಕೋಟಿ ಹಣ ಲೂಟಿ ಮಾಡಿರ್ತಕ್ಕಂಥ ತುಕಾರಾಂ ಅವರಿಗೆ.
ಸಾಗುವಳಿಯ ಚೀಟಿಯನ್ನ ಕೊಡದೇ ಇರುವ ಸರ್ಕಾರಕ್ಕೆ, ರೈತರಿಗೆ ಸಾಗುವಳಿ ಚೀಟಿಯನ್ನ ಕೊಡದೇ ಇರುವ ಸರ್ಕಾರಕ್ಕೆ, ರೈತರ ಶೋಷಣೆ ಮಾಡ್ತಾ ಇರುವ ಸರ್ಕಾರಕ್ಕೆ, ನೀರು ಕೊಡದೆ, ಕುಡಿಯಲು ನೀರು ಕೊಡದೆ ಇರುವಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕುಡಿಯಲು ನೀರು ಕೊಡದೆ ಇರುವ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ನಮ್ಮೆಲ್ಲರ ಹಣದಿಂದ ಎಂಪಿ ಆಗಿರುವಂತ ಭ್ರಷ್ಟ ತುಕಾರಾಮ್ ಅವರಿಗೆ, ಸರ್ಕಾರದ ಹಣದಿಂದ ಎಂಪಿ ಆಗಿರುವ ಎಂಪಿಯನ್ನ ವಜಾಗೊಳಿಸಿ, ವಜಾಗೊಳಿಸಿ. ತುಕಾರಾಮ್ ಅವರನ್ನ ಭ್ರಷ್ಟ ಮಾರ್ಗದ ಮೂಲಕ ಎಂಪಿ ಆಗಿರುವ ತುಕಾರಾಮ್.